Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಸಂಬಂಧಪಟ್ಟಂತೆ ಪರೀಕ್ಷೆಯ ವಸ್ತ್ರ ಸಂಹಿತೆ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಜನವರಿ ಹದಿಮೂರರಂದು ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟನ್ನು ನಡೆಸಲಾಗ್ತಾ ಇದೆ. ಸೊ ಮೊದಲ ಬಾರಿಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕೆ ಎನಿಂದ ಈ ಒಂದು ಎಕ್ಸಾಮನ್ನು ನಡೆಸಲಾಗ್ತಾ ಇದೆ. ಸೊ ಅದು ಯಾರೆಲ್ಲ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಇನ್ನೂ ಕೂಡ, ಸೊ ನೀವೆಲ್ಲರೂ ಕೂಡ K S E T two thousand twenty ತ್ರೀಗಾಗಿ ಹಾಲ್ ಟಿಕೆಟನ್ನು ನೀವು ವೆಬ್ಸೈಟ್ಗೆ K R dot nic dot in ಈ ಒಂದು ವೆಬ್ಸೈಟ್ಗೆ ಹೋಗೋದ್ರ ಮೂಲಕ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದೇ ರೀತಿ ಪರೀಕ್ಷೆಯ ದಿನ ನೀವು ಯಾವ ರೀತಿ ವಸ್ತ್ರವನ್ನು ಧರಿಸಿ ಹೋಗಬೇಕು ಎಂಬುದರ ಬಗ್ಗೆಯೂ ಕೂಡ ಅವರು ಸೂಚನೆಗಳನ್ನ ನೀಡಿದ್ದಾರೆ. ಸೊ ನೀವೆಲ್ಲರೂ ಕೂಡ ಈ ಸೂಚನೆಗಳನ್ನ ಫಾಲೋ ಮಾಡಲೇಬೇಕಾಗುತ್ತೆ. ಅದೇ ರೀತಿ ಯಾರೆಲ್ಲ Karnataka SET two thousand twenty ತ್ರೀಗೆ prepare ಮಾಡ್ತಾ ಇದ್ದೀರಾ, ಪೇಪರ್ ಒನ್ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಸೊ ಅದಕ್ಕೆ ಅದೇ ರೀತಿ ಈ ಒಂದು ಉಳಿದಿರೋ ಕೆಲವೇ ದಿನಗಳಲ್ಲಿ teaching and research aptitude paper one preparation ಬೂಸ್ಟ್ ಮಾಡುವ ಸಲುವಾಗಿ Global Online Kannada ವತಿಯಿಂದ ನಾವು ನಿಮಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀವು ಡೈಲಿ ಮೂರು ನಾಲ್ಕು ಟೆಸ್ಟ್ಗಳನ್ನು ಅಟೆಂಡ್ ಆಗಿ ಮುಗಿಸ್ಬೋದು. ಸೊ ಇದರಿಂದ ನಿಮಗೆ ಒಂದು ಪರಿಪೂರ್ಣವಾದ ರಿವಿಷನ್ ಇಲ್ಲಿ ಆಗ್ತಾ ಇದೆ. ಅದೇ ರೀತಿ ಕೆಲವೇ ದಿನಗಳಲ್ಲಿ ಓದಿ ಮುಗಿಸಬಹುದಾದಂತಹ ಶಾರ್ಟ್ ನೋಟ್ಸನ್ನು ಕೂಡ ನಾವು ನಿಮಗೆ ನೀಡ್ತಾ ಇದ್ದೀವಿ. ಇದರ ಜೊತೆಗೆ previous year questions with answers and ಎಕ್ಸ್ಪ್ಲನೇಷನನ್ನು ಕೊಡ್ತಾ ಇದ್ದೀವಿ ಕೇವಲ ತೌಸಂಡ್ ರುಪೀಸ್ನಲ್ಲಿ. ಸೊ ಇದಕ್ಕಾಗಿ ನೀವು ಜಾಯ್ನ್ ಆಗಲು E eight double six nine three one six nine one nine ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಅದೇ ರೀತಿ ಪೇಪರ್ ಟು ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ಕಂಪ್ಲೀಟ್ ನೋಟ್ಸ್ ಮತ್ತು two thousand plus M C Q ಸೆಟ್ಟನ್ನು ಕೂಡ ತೌಸಂಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಇದಕ್ಕೂ ಕೂಡ ನೀವು eight double six nine three one six nine one nine nine so ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಅದೇ ರೀತಿ ನೀವು ನಮ್ಮ Global Online Kannada ಆ್ಯಪನ್ನು ಕೂಡ ಜ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ನೀವು ಪ್ಲೇಸ್ಟೋರ್ನಲ್ಲಿ ಗ್ಲೋಬಲ್ ಆನ್ಲೈನ್ ಅಂತ ಟೈಪ್ ಮಾಡಿದರೆ ಈ ಒಂದು ಆ್ಯಪ್ ನಿಮಗೆ ಸಿಗ್ತಾ ಇದೆ. ಸೊ ಅದೇ ರೀತಿ ಫ್ರೆಂಡ್ಸ್ ನೋಡೋಣ K SET two thousand twenty ತ್ರೀಗಾಗಿ ಕರ್ನಾಟಕ examination ಅಥಾರಿಟಿರವರು ಯಾವ ರೀತಿ ಪರೀಕ್ಷೆ ವಸ್ತ್ರ ಸಂಹಿತೆಯನ್ನು ನೀಡಿದ್ದಾರೆ. ಸೊ ಇಲ್ಲಿ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುವ K SET two thousand twenty three Karnataka ರಾಜ್ಯ ಅರ್ಹತಾ ಪರೀಕ್ಷೆ ವಸ್ತ್ರ ಸಂಹಿತೆ. ಸೊ ಪುರುಷ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆ, ಇಲ್ಲಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ವಸ್ತ್ರ ಸಂಹಿತೆಯನ್ನು ನೀಡಿದ್ದಾರೆ. ಇಲ್ಲಿ ಮೊದಲನೆಯದಾಗಿ ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಶರ್ಟ್ಗಳನ್ನು ಅನುಮತಿಸಲಾಗುವುದಿಲ್ಲವಾದ್ದರಿಂದ ಪುರುಷ ಅಭ್ಯರ್ಥಿಗಳು ಅರ್ಧ ತೋಳಿನ ಶರ್ಟ್ಗಳನ್ನು ಧರಿಸುವುದು ಖಚಿತಪಡಿಸಿಕೊಳ್ಳಬೇಕು. ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ಎಕ್ಸಾಮಿನೇಷನ್ಗೆ ಬರೆಯೋಕ್ಕೆ ಹೋಗ್ತಾ ಇದ್ದೀರಾ ಎಲ್ಲರೂ ಕೂಡ ಇದನ್ನು ನೆನಪಿನಲ್ಲಿಟ್ಕೋಬೇಕು. ನೀವು ಫುಲ್ ಸ್ಲೀವ್ ಶರ್ಟನ್ನು ಹಾಕುವಂತಿಲ್ಲ. ಸೊ ಪರೀಕ್ಷೆಗೆ ನೀವು ಹಾಫ್ ಸ್ಲೀವ್ ಶರ್ಟನ್ನು ಹಾಕ್ಕೊಂಡು ಹೋಗಬೇಕು. ಸೊ ನೆನಪಿನಲ್ಲಿ ಇಟ್ಕೋಬೇಕು. ಅದೇ ರೀತಿ ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್, ಜೇಬುಗಳು ಇಲ್ಲದಿರುವ ಕಮ್ಮಿ ಜೇಬುಗಳಿರುವ ಪುರುಷ ಅಭ್ಯರ್ಥಿಗಳಿಗೆ ಆದ್ಯತೆಯ ಡ್ರೆಸ್ ಕೋಡ್ ಆಗಿದೆ. ಕುರ್ತಾ ಪೈಜಾಮನ್ನು ಜೀನ್ಸ್ ಪ್ಯಾಂಟನ್ನು ಅನುಮತಿಸುವುದಿಲ್ಲ. ಸೊ ಇದನ್ನು ಕೂಡ ನೆನಪಿನಲ್ಲಿಡಬೇಕು. ನೀವು ಯಾವುದೇ ರೀತಿಯ ಹೆಚ್ಚು ಜೇಬುಗಳನ್ನು ಹೊಂದಿರುವ ಜೀನ್ಸ್ ಪ್ಯಾಂಟ್ಗಳನ್ನು ಹಾಕೊಂಡು ಹೋಗಬೇಡಿ. ನೀವು ಅತ್ಯಂತ ಸರಳವಾದ ಒಂದು ಫಾರ್ಮಲ್ ಪ್ಯಾಂಟನ್ನು ನೀವು ಧರಿಸ್ಕೊಂಡು ಹೋಗಬೇಕು. ಯಾವುದೇ ಜೇಬುಗಳು ಇಲ್ಲದೇ ಇರೋ ಪ್ಯಾಂಟನ್ನು ಧರಿಸಿದ್ರೂ ಕೂಡ ತುಂಬಾ ಒಳ್ಳೆಯದು.
ಸೊ ಅದೇ ರೀತಿ ನೀವು ಕುರ್ತಾನ ಹಾಕೊಂಡು ಹೋಗುವಂತಿಲ್ಲ, ಪೈಜಾಮನ್ನು ಹಾಕೊಂಡು ಹೋಗುವಂತಿಲ್ಲ, ಮತ್ತು ಜೀನ್ಸ್ ಪ್ಯಾಂಟ್ ಕೂಡ ಅಲೋವಿಲ್ಲ. ಸೊ ನೀವು ಅತ್ಯಂತ ಸರಳವಾದ ಒಂದು ಫಾರ್ಮಲ್ ಪ್ಯಾಂಟನ್ನು ಮತ್ತು ಒಂದು ಹಾಫ್ ಸ್ಲೀವ್ಸ್ ಶರ್ಟನ್ನು ಹಾಕೊಂಡು ಹೋದರೆ ತುಂಬಾ ಒಳ್ಳೆಯದು. ಸೊ ಅದೇ ರೀತಿ ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು. ಅಂದೇ ಅಂದರೆ ಜಿಪ್, ಪಾಕೆಟ್ಗಳು ಪಾಕೆಟ್ಗಳು ದೊಡ್ಡ ಬಟನ್ಗಳು, ವಿಸ್ತಾರವಾದ ಕಸೂತಿರುವ ಬಟ್ಟೆಗಳು ಬಟನ್ಗಳನ್ನು ಬಟ್ಟೆಗಳು ಇರಬಾರ್ದು. ಅಂದರೆ ಫ್ರೆಂಡ್ಸ್, ನಿಮ್ಗೆ ಗೊತ್ತಲ್ಲ, ಈ ಒಂದು ಜೀನ್ಸ್ ಪ್ಯಾಂಟ್ಗಳಿರ್ತವೆ, ಜೀನ್ಸ್ ಬ ಮಟೀರಿಯಲ್ನಲ್ಲಿ ಬರೋ ಶರ್ಟ್ಸ್ಗಳಿರ್ತವೆ, ಅವಕ್ಕೆಲ್ಲ ದೊಡ್ಡ ದೊಡ್ಡ ಬಟನ್ಗಳಿರ್ತವೆ. ಸೊ ಅದೇ ರೀತಿ ತುಂಬ ಜಾಸ್ತಿ ಪಾಕೆಟ್ಗಳಿರ್ತವೆ, ಸೊ ಜ ಜಿಪ್ಗಳು ಜಾಸ್ತಿ ಇರ್ತವೆ. ಸೊ ಅಂಥ ಶರ್ಟ್ಗಳನ್ನು ನೀವು ಅಥವಾ ಅಂಥ ಒಂದು ಪ್ಯಾಂಟ್ಗಳನ್ನು ಧರಿಸ್ಕೊಂಡು ಹೋಗಬೇಡಿ. ನಿಮ್ಮ ಬಟ್ಟೆಗಳು ತುಂಬಾ ಹಗುರವಾಗಿರಬೇಕು. ಅಂದರೆ ಒಂದು ಫಾರ್ಮಲ್ ಶರ್ಟ್ ಮತ್ತು ಒಂದು ಫಾರ್ಮಲ್ ಟ್ರೌಸರನ್ನು ನೀವು ಹಾಕೊಂಡು ಹೋದರೆ ತುಂಬಾ ಒಳ್ಳೆಯದು. ಅಥವಾ ನೀವು ಹಾಫ್ ಸ್ಲೀವ್ಸ್ ಟೀ ಶರ್ಟ್ ಕೂಡ ಹಾಕ್ಕೊಂಡು ಹೋಗ್ಬೋದು. ಪರೀಕ್ಷಾ ಹಾಲ್ ಒಳಗೆ ಶೂಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಅದೇ ರೀತಿ ಎಕ್ಸಾಮ್ ಹಾಲ್ ಒಳಗೆ ನಿಮಗೆ ಯಾವುದೇ ರೀತಿ ಶೂಗಳನ್ನು ನಿಷೇಧಿಸಲಾಗಿದೆ. ಅದಕ್ಕೆ ನೀವು ಸಿಂಪಲ್ ಸ್ಲಿಪ್ಪರ್ಸನ್ನು ಯೂಸ್ ಮಾಡಬೇಕು. ಅಭ್ಯರ್ಥಿಗಳು ಸ್ಯಾಂಡಲ್ ಅಥವಾ ತೆಳು ಅಡಿಭಾಗ ಇರುವ ಚಪ್ಪಲಿಗಳನ್ನು ಧರಿಸುವುದು ಸೂಕ್ತ. ಸೊ ನೀವು ಸ್ಯಾಂಡಲ್ಗಳನ್ನು ಹಾಕೊಂಡು ಹೋಗ್ಬೋದು ಅಥವಾ ತೆಳುವಾಗಿರುವ ಚಪ್ಪಲಿಗಳನ್ನು ನೀವು ಧರಿಸಬಹುದು. ಸೊ ಅಭ್ಯರ್ಥಿಗಳು ಕುತ್ತಿಗೆಯ ಸುತ್ತ ಯಾವುದೇ ಲೋಹದ ಆಭರಣಗಳನ್ನು ಧರಿಸುವುದು ಅಥವಾ ಕಿವಿಯೋಲೆಗಳು, ಉಂಗುರಗಳು ಮತ್ತು ಕಡಗಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ಅದೇ ರೀತಿ ಫ್ರೆಂಡ್ಸ್, ನೀವು ಯಾವುದೇ ರೀತಿಯ ಆಭರಣಗಳನ್ನು ಇಲ್ಲಿ ಧರಿಸ್ಕೊಂಡು ಹೋಗಬಾರ್ದು. ಸೊ ಅದೇ ರೀತಿ ನೀವು ಯಾವುದೇ ಕಿವಿ ಓಲೆಗಳಾಗಿರ್ಬೋದು, ಉಂಗುರಗಳಾಗಿರ್ಬೋದು ಮತ್ತು ಕಡಗಗಳಾಗಿರ್ಬೋದು, ಇಂತಹ ಯಾವುದೇ ಬಂಗಾರದ ಆಭರಣಗಳನ್ನು ಧರಿಸಿ ಹೋಗಬೇಡಿ. ಇವೆಲ್ಲವೂ ಕೂಡ ಪುರುಷ ಅಭ್ಯರ್ಥಿಗಳಿಗೆ. ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ ವಸ್ತ್ರ ಸಂಹಿತೆಯನ್ನು ನೀಡಲಾಗಿದೆ. ಒಂದು, ಮಹಿಳಾ ಅಭ್ಯರ್ಥಿಗಳು ವಿಸ್ತಾರವಾದ ಕಸೂತಿ, ಹೂಗಳು, ಬ್ರೂಚ್ಗಳು ಅಥವಾ ಬಟನ್ಗಳನ್ನು ಹೊಂದಿರುವ ಬಟ್ಟೆಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ಅದೇ ರೀತಿ ಮಹಿಳೆಯರು ಕೂಡ ಹೆಚ್ಚು ಈ ರೀತಿ ಹೂಗಳ ಹೂವಿನ ಡಿಸೈನ್ಗಳಿರುವಂಥ ಬಟ್ಟೆಗಳನ್ನು ಧರಿಸಬಾರ್ದು, ಹೆಚ್ಚು ಬ್ರೂಚ್ಗಳಿರುವಂಥವು ಮತ್ತು ಹೆಚ್ಚು ಹೆಚ್ಚು ಬಟನ್ಗಳನ್ನು ಹೊಂದಿರುವಂತಹ ಡ್ರೆಸ್ಗಳನ್ನು ನಿಷೇಧಿಸಲಾಗಿದೆ. ಅದೇ ರೀತಿ ಪರೀಕ್ಷಾ ದಿನದಂದು ಪೂರ್ಣ ತೋಳಿನ ಬಟ್ಟೆಗಳನ್ನು, ಜೀನ್ಸ್ ಪ್ಯಾಂಟ್ ಧರಿಸಬಾರದು. ಅದೇ ರೀತಿ ಮಹಿಳೆಯರು ಕೂಡ ಯಾವುದೇ ರೀತಿಯ ಜೀನ್ಸ್ ಪ್ಯಾಂಟನ್ನು ಧರಿಸ್ಕೊಂಡು ಹೋಗಬೇಡಿ. ಮತ್ತು ನೀವು ಕೂಡ ಉದ್ದ ತೋಳಿನ ಬಟ್ಟೆಗಳನ್ನು ಧರಿಸಬಾರ್ದು. ಹಾಫ್ ಸ್ಲೀವ್ಸ್ ನೀವು ಶರ್ಟ್ಗಳನ್ನು ಅಥವಾ ನೀವು ಹಾಫ್ ಹಾಫ್ ಸ್ಲೀವ್ಸ್ ಟೀ ಶರ್ಟ್ಗಳನ್ನು ನೀವು ಧರಿಸ್ಬೋದು ಅಥವಾ ಸಿಂಪಲ್ ಆಗಿರೋ ಚೂಡಿದಾರನ್ನು ನೀವು ಧರಿಸ್ಬೋದು. ಅದರ ಬದಲಾಗಿ ಅರ್ಧ ತೋಳಿನ ಬಟ್ಟೆಗಳು ಬಟ್ಟೆ ಅವರಿಗೆ ಮುಜುಗರವಾಗದಂತೆ ನಾವು ಉಲ್ಲೇಖಿಸಿರುವ ನಿಯಮದಂತೆ ಧರಿಸುವಂತೆ ನಿರ್ದೇಶಿಸಲಾಗಿದೆ. ಸೊ ಆದಷ್ಟು ಸಿಂಪಲ್ ಆಗಿರುವ ಡ್ರೆಸ್ಸನ್ನು ನೀವು ಧರಿಸಿ ಹೋಗಬೇಕು. ಅದೇ ರೀತಿ ಆ, ಎತ್ತರವಾದ ಹಿಮ್ಮಡಿಯ ಶೂಗಳನ್ನು ಧರಿಸಬಾರ್ದು. ಚಪ್ಪಲಿಗಳು ಮತ್ತು ದಪ್ಪವಾದ ಅಡಿಭಾಗ ಹೊಂದಿರುವ ಶೂಗಳನ್ನಾಗಲಿ ಚಪ್ಪಲಿಗಳನ್ನಾಗಲಿ ಧರಿಸಬಾರ್ದು. ನೀವು ಮಹಿಳೆಯರು ಕೂಡ ಶರ್ಟ್ಗಳನ್ನು ಧರಿಸ್ಕೊಂಡು ಹೋಗಬಾರ್ದು. ಅದೇ ರೀತಿ ಚಪ್ಪಲಿ ದಪ್ಪವಾದ ಅಡಿಭಾಗ ಹೊಂದಿರುವ ಶೂಗಳನ್ನು ಕೂಡ ಧರಿಸಬಾರ್ದು. ತೆಳುವಾದ ಅಡಿಭಾಗ ಹೊಂದಿರುವ ಚಪ್ಪಲಿಗಳನ್ನು ನೀವು ಧರಿಸಬೇಕು. ಸೊ ಈ ರೀತಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ನೀಡುವ ಈ ವಸ್ತ್ರ ಸಂಹಿತೆಗಳನ್ನು ಎಲ್ಲರೂ ಫಾಲೋ ಅಪ್ ಮಾಡಲೇಬೇಕು. ಅದೇ ರೀತಿ ಮುಂದೆ ಮಹಿಳಾ ಅಭ್ಯರ್ಥಿಗಳು ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸುವುದನ್ನು ನಿಷೇಧಿಸಿದೆ. ಸೊ ಮಹಿಳೆಯರು ಕೂಡ ಇಲ್ಲಿ ಯಾವುದೇ ರೀತಿಯ ಬಂಗಾರವನ್ನು ಮ ಬಂಗಾರದ ಆಭರಣಗಳನ್ನು ಧರಿಸಬಾರ್ದು. ಆದರೆ ನೀವು ಮ-, ಮಂಗಳಸೂತ್ರ ಮತ್ತು ಕಾಲುಂಗುರ ಇವೆರಡನ್ನೂ ಕೂಡ ಧರಿಸಬಹುದು. ಮಂಗಳಸೂತ್ರ ಮತ್ತು ಕಾಲುಂಗುರ ಇವೆರಡನ್ನ ಹೊರತುಪಡಿಸಿ ಉಳಿದೇ ಇರುವಂತಹ ಚೈನ್ ಆಗಿರ್ಬೋದು, ಇತ ಕಿವಿ ಓಲೆ ಆಗಿರ್ಬೋದು, ಈ ರೀತಿ ಯಾವುದೇ ಬಂಗಾರದ ಆಭರಣಗಳನ್ನು ಧರಿಸಿ ಹೋಗಬೇಡಿ. ಮತ್ತು ಕೆಲವು ವಸ್ತ್ರಗಳನ್ನು ಇಲ್ಲಿ, ಆ, ನಿಷೇಧ ಮಾಡಲಾಗಿದೆ. ನಿಷೇಧಿತ ವಸ್-, ವಸ್ತ್ರಗಳ ಪಟ್ಟಿ. ಒಂದು ಡ್ರೆಸ್ ಕೋಡನ್ನು ಅನುಸರಿಸುವುದರ ಜೊತೆಗೆ ಕೆಳಗೆ ಪಟ್ಟಿ ಮಾಡಲಾದ ಪರೀಕ್ಷಾ ಕೇಂದ್ರಕ್ಕೆ ಯಾವುದೇ ನಿಷೇಧಿತ ವಸ್ತುಗಳನ್ನು ತೆಗೆದುಕೊಂಡು ಹೋಗದಂತೆ ಅಭ್ಯರ್ಥಿಗಳು ಖಚಿತಪಡಿಸಿಕೊಳ್ಳಬೇಕು. ಸೊ ಎಲ್ಲರೂ ಕೂಡ ಯಾರೆಲ್ಲ ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗ್ತಾ ಇದ್ದೀರಾ, ಸೊ ನೀವೆಲ್ಲರೂ ಕೂಡ ಏನು ಮಾಡ್ಬೇಕಂತಂದರೆ ಆ ಮೇಲಿನ ವಸ್ತ್ರ ಸಂಹಿತೆಯನ್ನು ಫಾಲೋ ಮಾಡೋದ್ರ ಜೊತೆಗೆ ಇಲ್ಲಿ ಕೆಳಗೆ ಕೊಟ್ಟ ವಸ್ತುಗಳನ್ನು ಕೂಡ ನೀವು ತೆಗೆದುಕೊಂಡು ಹೋಗಬಾರ್ದು ಹೋಗಬಾರ್ದು. ಒಂದು ಎಲೆಕ್ಟ್ರಾನಿಕ್ ವಸ್ತುಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ವಾಚ್ಗಳು, ಎಲೆಕ್ಟ್ರಾನಿಕ್ ಕ್ಯಾಲ್ಕುಲೇಟರ್ಗಳು ಮತ್ತು ಮೊಬೈಲ್ ಫೋನ್ ತೆಗೆದುಕೊಂಡು ಹೋಗಬಾರ್ದು. ಯಾವುದೇ ರೀತಿ ಪೆನ್ ಡ್ರೈವನ್ನು ತೆಗೆದುಕೊಂಡು ಹೋಗಬಾರ್ದು. ಇಯರ್ ಫೋನ್ಗಳನ್ನು, ಮೈಕ್ರೋಫೋನ್ಗಳು, ಬ್ಲೂಟೂತ್ ಸಾಧನಗಳು ಮತ್ತು ನಿಮಗೆ ವಾಚ್ ಕೂಡ, ಕೈ ಗಡಿಯಾರನ್ನು ಕೂಡ ನೀವು ಪರೀಕ್ಷಾ ಕೊಠಡಿಗೆ ತೆಗೆದುಕೊಂಡು ಹೋಗಬಾರ್ದು. ಸೊ ನಿಮಗೆ ಪ್ರತಿಯೊಂದು ಪರೀಕ್ಷಾ ಕೊಠಡಿಯಲ್ಲಿ ಅಲ್ಲಿ ಗಡಿಯಾರವನ್ನು ಅವರು ಗೋಡೆ ಗೋಡೆ ಗಡಿಯಾರವನ್ನು ಬಳಸಿರ್ತಾರೆ. ಸೊ ನಿಮ್ಮ ಒಂದು ಗಡಿಯಾರವನ್ನು, ವಾಚನ್ನು ನೀವು ತೆಗೆದುಕೊಂಡು ಹೋಗಬಾರ್ದು. ಸಿಂಪಲ್ ವಾಚ್ ಕೂಡ ನೀವು ತೆಗೆದುಕೊಂಡು ಹೋಗದೇ ಇದ್ದರೆ ಒಳ್ಳೆಯದು. ಸೊ ಯಾವುದೇ ರೀತಿಯ ಗಡಿಯಾರವನ್ನು ಅವರು ಇಲ್ಲಿ ಅನುಮತಿಸುವುದಿಲ್ಲ. ಅದೇ ರೀತಿ ತಿನ್ನಬಹುದಾದ ಪದಾರ್ಥಗಳನ್ನು ಕೂಡ ನೀವು ತೆಗೆದುಕೊಂಡು ಹೋಗಬೇಡಿ. ಸೊ ಯಾವುದೇ ರೀತಿ ಚಾಕ್ಲೇಟ್ ಆಗಿರ್ಬೋದು, ಚಿವಿಂಗ್ ಗಮ್ ಆಗಿರ್ಬೋದು, ಸೊ ಇವನ್ನ ಯಾವನ್ನೂ ಕೂಡ ನೀವು ತೆಗೆದುಕೊಂಡು ಹೋಗಬೇಡಿ. ಸೊ ನಿಮ್ಮ ಪರೀಕ್ಷಾ ಕೊಠಡಿಯೊಳಗೆ ಏನನ್ನು ಕೂಡ ತಿನ್ನಲು ಅವಕಾಶ ಇರೋದಿಲ್ಲ. ಅದೇ ರೀತಿ pencil, paper, eraser, geometry box ಮತ್ತು ಲಾಗ್ ಟೇಬಲ್ಗಳನ್ನು ಪರೀಕ್ಷಾ ಕೇಂದ್ರದೊಳಗೆ ತರುವಂತಿಲ್ಲ. ಸೊ ಇದರ ಜೊತೆಗೆ ಪೆನ್ಸಿಲ್ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಎರೇಸರ್ ಆಗಿರ್ಬೋದು, ಜಾಮೆಟ್ರಿ ಬಾಕ್ಸ್ ಆಗಿರ್ಬೋದು, ಸ್ಕೇಲ್ ಆಗಿರ್ಬೋದು ಇತ್ಯಾದಿ ಯಾವುದೇ ವಸ್ತುಗಳನ್ನು ಕೂಡ ನೀವು ತೆಗೆದುಕೊಂಡು ಹೋಗಬಾರ್ದು. ಅದರ ಜೊತೆಗೆ ತಲೆಯ ಮೇಲೆ ಟೋಪಿಯನ್ನು ಕೂಡ ನೀವು ಧರಿಸಬಾರ್ದು. ಯಾವುದೇ ರೀತಿಯ ಮಾಸ್ಕನ್ನು ಧರಿಸುವಂತಿಲ್ಲ. ಸೊ ಮಾಸ್ಕ್ ಕೂಡ ಯಾವುದೇ ರೀತಿಯ simple mask, N ninety five mask, ಯಾವುದೇ ರೀತಿಯ ಮಾಸ್ಕನ್ನು ಕೂಡ ನೀವು ಹಾಕೊಂಡು ಹೋಗಬಾರ್ದು. ಜೊತೆಗೆ ಹ್ಯಾಟನ್ನು ಕೂಡ ನೀವು ಯೂಸ್ ಮಾಡಬಾರ್ದು.
ಸೊ ಹಾಗಾದರೆ ನೀವು ಪರೀಕ್ಷೆ ದಿನ ಏನು ಯಾವ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕಂತಂದರೆ, ಒಂದು ಪ್ರವೇಶ ಪತ್ರವನ್ನು ಎಲ್ಲ ಅಭ್ಯರ್ಥಿಗಳು ಕಡ್ಡಾಯವಾಗಿ ತರುವುದು. ಸೊ ಎಲ್ಲರೂ ಕೂಡ ಹಾಲ್ ಟಿಕೆಟನ್ನು, ಅಡ್ಮಿಷನ್ ಟಿಕೆಟನ್ನು ಕಂಪಲ್ಸರಿ ತೆಗೆದುಕೊಂಡು ಹೋಗಬೇಕು. ಇದ್ರ ಜೊತೆಗೆ ಎರಡು ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಫೋಟೋ. ಸೊ ನಿಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋಗಳ ಫೋಟೋವನ್ನು ಎರಡು ತಗೊಂಡು ಹೋಗಬೇಕು. ಜೊತೆಗೆ ಸರ್ಕಾರದಿಂದ ಮಾನ್ಯವಾದ ಫೋಟೋ ಗುರುತಿನ ಚೀಟಿಯನ್ನು ತರುವುದು. ಸೊ ಯಾವುದಾದ್ರೂ ಒಂದು ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಬೇಕು. ಆ ಗುರುತಿನ ಚೀಟಿಯ ಮೇಲೆ ಫೋಟೋ ಇರಬೇಕು. ಉದಾಹರಣೆಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು. ಸೊ ನಿಮ್ಮ ಫೋಟೋವನ್ನು ಹೊಂದಿರುವ ಒಂದು ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಿ. ಸೊ ಪರೀಕ್ಷೆಯ ಕೊನೆಯ ಬೆಲ್ ಆಗುವವರೆಗೂ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯಿಂದ ಹೊರಗೆ ಬರಲು ಅನುಮತಿ ಇರುವುದಿಲ್ಲ. ಸೊ ಒಂದು ಸಾರಿ ಮುಂಜಾನೆ ಎಕ್ಸಾಮ್ ಸ್ಟಾರ್ಟ್ ಆದರೆ ಮುಗಿಯೋ ತನಕ, ಎರಡೂ ಸೆಷನ್ ಮುಗಿಯೋ ತನಕ ನಿಮಗೆ ಹೊರಗೆ ಬರಲು ಅವಕಾಶ ಇರುವುದಿಲ್ಲ. ಸೊ ಈ ಎಲ್ಲ ನಿಯಮಗಳನ್ನು ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕು. ಸೊ ಮೇಲೆ ಹೇಳಲಾಗಿರುವ ಕೆ ಇ ಎ ನಿಯಮಗಳನ್ನು ಅಭ್ಯರ್ಥಿಗಳು ಕಡ್ಡಾಯವಾಗಿ ಪಾಲಿಸತಕ್ಕದ್ದು. ಇಲ್ಲವಾದಲ್ಲಿ ನಿಯಮಾನುಸಾರ ಅಭ್ಯರ್ಥಿಗಳ ಮೇಲೆ ಕ್ರಮ ಜರುಗಿಸಲಾಗುವುದು. ಸೊ ಈ ಸೊ ಅದೇ ರೀತಿ ಈ ಎಲ್ಲ ವಸ್ತ್ರ ಸಂಹಿತೆ ಆಗಿರ್ಬೋದು, ಯಾವ ವಸ್ತುಗಳನ್ನು ನಿಷೇಧ ಮಾಡಲಾಗಿದೆ, ಯಾವ ವಸ್ತುಗಳನ್ನು ನೀವು ತೆಗೆದುಕೊಂಡು ಹೋಗ್ಬ ಹೋಗಬೇಕು, ಇವೆಲ್ಲವನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೀಡಲಾಗಿದೆ. ಸೊ ಈ ಒಂದು ಪಿ ಡಿ ಎಫನ್ನು ಕೂಡ ನೀವು ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಈ ಎಲ್ಲ ನೀತಿಗಳನ್ನು ಅಥವಾ ನಿಯಮಗಳನ್ನು ನೀವು ಪಾಲಿಸಲೇಬೇಕು ಅಂತ ಕೆ ಎದವ್ರು ಹೇಳಿದ್ದಾರೆ. ಸೊ ಎಲ್ರಿಗೂ ಆಲ್ the best. So ಯಾರೆಲ್ಲ ಇನ್ನೂ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದೇ ರೀತಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನ ನಿಮ್ಮ ಒಂದು ಕ್ವಿಕ್ ರಿವಿಷನ್ ಸಲುವಾಗಿ paper one teaching and research aptitude ಸಲುವಾಗಿ ನಿಮಗೆ ಐವತ್ತು ಮಾಕ್ ಟೆಸ್ಟ್ಗಳು, ನೋಟ್ಸ್ಗಳು ಮತ್ತು ಪಿ ವೈ ಕ್ಯೂಗಳನ್ನ ಕೇವಲ ತೌಸಂಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ನೀವು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಅದೇ ರೀತಿ ಪೇಪರ್ ಟೂಗಾಗಿ ಕಂಪ್ಲೀಟ್ ನೋಟ್ಸ್ ಮತ್ತು two thousand plus M C Q ಸೆಟ್ಟನ್ನು ಕೇವಲ ತೌಸಂಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ನೀವು ಜಾಯಿನ್ ಆಗ್ಬೋದು. Yes friends, I wish all the best to all. Thank you.